ಹುನಗುಂದ ಸಂಗಮೇಶ್ವರ ಜಾತ್ರೆಯು ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಅದ್ಧೂರಿಯಾಗಿ ಜರುಗುವುದು. ಹೀಗೆ ಜರುಗುವ ಜಾತ್ರೆಯ ನಿಮಿತ್ತವಾಗಿ ತೇರಿನ ಸಣ್ಣ ಕಳಸವು ಹುನಗುಂದ ಪಟ್ಟಣದ ಮೇಗಲಪೇಟೆಯಲ್ಲಿ ಮರುದೇವರ ಮಠದಿಂದ ತೇರಿನ ಹಿಂದಿನ ದಿವಸ ಮೆರವಣಿಗೆಯ ಮೂಲಕ ಸಾಗಿ ಹೋಗುವುದು. ಈ ಒಂದು ಮೆರವಣಿಗೆಯಲ್ಲಿ ಆರತಿಯೊಂದಿಗೆ ಸುಮಂಗಲರು, ವಾದ್ಯಗಳು ಇರುವವು. ಹೀಗೆ ಮೆರವಣಿಗೆ ಮೂಲಕ ಹೊಂಟ ಕಳಸವನ್ನು ಸಂಗಮನಾಥನ ಭಕ್ತಾದಿಗಳು ಪ್ರತಿ ಮನೆಯಿಂದ ವಿಶೇಷ ಪೂಜೆ ಸಲ್ಲಿಸುವರು. ಹೀಗೆ ವಿಶೇಷ ಪೂಜೆಯನ್ನು ಪಡೆದುಕೊಳ್ಳುತ್ತಾ ಸಾಗುವ ಸಂಗಮನಾಥನ ತೇರಿನ ಕಳಸವು ಅಂದು ರಾತ್ರಿ ಲಿಂಗದ ಕಟ್ಟಿಗೆ ಸ್ಥಾಪನೆಗೊಳ್ಳುವುದು. ಮರುದಿನ ಜಾತ್ರೆಯ ದಿನದಂದು ಮತ್ತೆ ಸಕಲ ವಾದ್ಯ ಸಂಗಮನಾಥನ ಅಪಾರ ಭಕ್ತ ಸಮೂಹದಿಂದ ಮೆರವಣಿಗೆ ಸಾಗಿ ಸಂಗಮನಾಥನ ಆವರಣವನ್ನು ತಲುಪಿ ರಥಕ್ಕೆ ಶೃಂಗಾರಗೊಳ್ಳುವುದು. ಹೀಗೆ ಶೃಂಗಾರಗೊಂಡ ರಥವು ಅಪಾರ ಭಕ್ತ ಸಮೂಹದ ಸಮ್ಮುಖದಲ್ಲಿ ಸಂಗಮನಾಥನು ತೇರು ಸಾಗುವುದು. ಈ ಒಂದು ತೇರಿಗೆ ಜಾತ್ರೆಗೆ ತಾವು.